ಆತ್ಮೀಯ ಬಂಧುಗಳೇ, ಇವತ್ತಿನ ಕಾರ್ಯಕ್ರಮ M E J medical college ಮತ್ತು ಸಂಶೋಧನಾ ಸಂಸ್ಥೆ ಮತ್ತು ಸಿ ಜಿ ಮತ್ತು ಇ ಡಿ ಟೀಮ್ ಹೈದರಿನಗರ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಇವತ್ತಿಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿರುವಂತಹ ಆರಕ್ಷಕ ಇಲಾಖೆಯ ಡಿ ಎಸ್ ಪಿ ಸಾಹೇಬರೇ ಮತ್ತು ಈ ಮಸೀದಿಯ ಮುತುವಲ್ಲಿ ನಮ್ಮ ಹಿರಿಯರು ಹಾಗೂ ಮುತುವಲ್ಲಿಯವರೇ, ಮಾಜಿ ಮುತುವಲ್ಲಿ ಸಾಹೇಬರೇ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿ ಮಿತ್ರರೇ, ಘಟಕ ಟೌನು ಘಟಕ ಮತ್ತು ಮುಳಬಾಗಿಲು ತಾಲೂಕಿನ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರುವಂತಹ ಹುಸೇನ್ ಸಾಹೇಬರೇ ಮತ್ತು ಅವರ ಸಹೋದ್ಯೋಗಿಗಳೇ, ಈಗಾಗಲೇ ನನಗೆ ಸೂಚನೆ ಕೊಟ್ಟಿದೆ ಎರಡು ನಿಮಿಷದಲ್ಲಿ ಮಾತನಾಡಬೇಕು ಅಂತ ಹೇಳಿ. ಆದರೆ ಕಾರ್ಯಕ್ರಮದ ಒಂದು ರೂಪರೇಖೆಗಳನ್ನು ಹೇಳಬೇಕಾದ್ರೆ ಕನಿಷ್ಠ ಒಂದು ಐದು ನಿಮಿಷ ಆದರೂ ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ನಿಮ್ಮಲ್ಲಿ ನಾನು ಒಂದು ಐದು ನಿಮಿಷ ಕಾಲ ಮಾತನಾಡಲು ಅನುಮತಿ ಕೊಡಬೇಕು ಅಂತ ಹೇಳಿ ವೇದಿಕೆ ಮೇಲಿರುವ ಎಲ್ಲ ನಮ್ಮ ಮಿತ್ರರಿಗೆ ಮತ್ತು ಇಲ್ಲಿ ಸೇರಿರುವ ಎಲ್ಲ ಸಾರ್ವಜನಿಕ ಮಿತ್ರರಿಗೆ ಮನವಿ ಮಾಡಿಕೊಳ್ತೇನೆ. ಆತ್ಮೀಯ ಬಂಧುಗಳೇ, ನಾವು ಮಾನವ ಜನ್ಮವನ್ನು ಹೊಂದಿದ್ದೇವೆ. ನಮ್ಮ ತಂದೆ ತಾಯಿಗಳ ಮೂಲಕ ಈಗ ನಾವು ಏನು ಜೀವಂತವಾಗಿ ಇಲ್ಲಿ ಹಾಜರಿದ್ದೀವಿ, ಇಂಥ ಒಂದು ಜನ್ಮ ದೇವರು ಕೊಟ್ಟಿರೋದು ತುಂಬ ಪವಿತ್ರವಾದ ಒಂದು. ಹುಟ್ಟು ಸಾವಿನ ಮಧ್ಯೆ ಮನುಷ್ಯ ಏನು ಸಾಧನೆ ಮಾಡ್ತಾನೆ ಅದು ಮುಖ್ಯ. ಈ ಸಾಧನೆಯಲ್ಲಿ ಎರಡು ವಿಧವಾದ ಸಾಧನೆಗಳು, ತನ್ನ ಸ್ವಾರ್ಥಕ್ಕಾಗಿ ಮಾಡಿಕೊಳ್ಳುವಂತಹ ಸಾಧನೆಗಳು, ಸಮಾಜ ಸೇವೆಗಾಗಿ ಮಾಡುವಂತಹ ಸಾಧನೆಗಳು, ಎರಡು ವಿಭಾಗವಾಗಿ ನಾವು ವಿಂಗಡಿಸಬಹುದು. ದೇವರು ನಮ್ಗೆ ಅವಕಾಶ ಕೊಟ್ಟಿದ್ದಾನೆ, ಪ್ರಪಂಚದಲ್ಲಿ ಹೋಗಿ ನೀನು ಸುಖ ಸಂಪತ್ತಿನಿಂದ ಜೀವನ ನಡೆಸು, ಅದರೊಂದಿಗೆ ನಿನ್ನ ಈ ಯಾತ್ರವನ್ನು ಮುಗಿದ ಮೇಲೆ ನೀನು ಹಿಂತಿರುಗಿ ನೋಡಬೇಕಾದ್ರೆ ನೋಡಿದರೆ ನಿನ್ನ ಮೈಲುಗಲ್ಲಿ ಕಾಣಬೇಕು ಅನ್ನೋ ಒಂದು ಸಂದೇಶವನ್ನು ಕೊಟ್ಟು ನಮಗೆ ಈ ಮಾನವ ಜನ್ಮವನ್ನು ಕೊಟ್ಟಿದ್ದಾನೆ. ಅದಾದ ಮೇಲೆ ಎರಡನೇ ಅಂಶಕ್ಕೆ ಬರ್ತೀನಿ.
ನಾವು ಇಷ್ಟು ದೊಡ್ಡವರಾಗಿದ್ದೀವಿ, ದೇವರು ನಮಗೆ ಸೃಷ್ಟಿ ಮಾಡಿದ್ದಾರೆ. ಈ ಸೃಷ್ಟಿಯಲ್ಲಿ ನಮಗೆ ಕೊಟ್ಟಿರುವಂಥ ದೇಹಕ್ಕೆ ಪ್ರತಿಯೊಂದು ಅಂಗಾಂಗವನ್ನು, ಅದರ ಮಹತ್ವವನ್ನು, ಅದರ ಪ್ರಾಮುಖ್ಯತೆಯನ್ನು ನಾವೇನಾದರೂ ಗಣನೆಗೆ ತಗೊಂಡ್ರೆ ನಮ್ಮ ದೇಹದಲ್ಲಿರುವಂತಹ ಒಂದೊಂದು ಅಂಗಾಂಗಗಳು ಸಹ ಲಕ್ಷಗಳು ಮತ್ತು ಕೋಟಿಗಳು ಬೆಲೆ ಬಾಳುವಂತಹ ಅಂಗಾಂಗಗಳು. ಉದಾಹರಣೆಗೆ ನಮ್ಮ ದೇಹದಲ್ಲಿರುವ ಒಂದು ಅಂಗಾಂಗದ ಬಗ್ಗೆ ನಾನು ಎರಡು ಮಾತು ಹೇಳ್ತೀನಿ. ನಮ್ಮ ಪೂರ್ತಿ ದೇಹವನ್ನು ಕಮಾಂಡ್ ಮಾಡಿರುವಂತಹದ್ದು ನಮ್ಮ ಬ್ರೈನು, ಅದರ ಜೊತೆಗೆ ನಮ್ಮ ಹೃದಯ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಎಲ್ಲೋ ಒಂದು ಕಡೆ ನಮಗೆ ದಣಿಕೆ ದಣಿದಾದರೆ, ಆಯಾಸ ಆದರೆ ಒಂದು ಅರ್ಧ ಗಂಟೆ ನಾವು ವಿಶ್ರಾಂತಿ ತಗೊಳ್ಳೋಣ ಅನ್ನೋ ಮನೋಭಾವನೆ ನಮ್ಮಲ್ಲಿ ಬರುತ್ತೆ. ಆದರೆ ನಮ್ಮ ದೇಹದಲ್ಲಿರುವಂತಹ ಹೃದಯವು ಯಾವಾಗಲೂ ಒಂದು ನಿಮಿಷ ಅಲ್ಲ, ಒಂದು ಸೆಕೆಂಡು ಸಹ ಅದು ವಿಶ್ರಾಂತಿ ಪಡೆಯದೆ ತನ್ನ ಕೆಲಸವನ್ನು ತಾನು ಯಾರು ಹೇಳಲಿ ಹೇಳದೆ ಹೋಗಲಿ, ಏನೇ ಮಾಡಲಿ ನಡೆಸಿಕೊಂಡು ಹೋಗುವಂತಹ ಒಂದು ಅಂಗಾಂಗ. ಇಂಥ ಅಂಗಾಂಗಗಳನ್ನು ಕೊಟ್ಟಿರುವಂತಹ ದೇವರು, ಇಂಥ ಬೆಲೆ ಬಾಳುವಂಥ ಅಂಗಾಂಗಗಳು ಕೊಟ್ಟಿರುವಂತಹ ದೇವರು ನಮ್ಮ ದೇಹದಲ್ಲಿರುವ ಅಂಗಾಂಗಗಳನ್ನು ಕಾಪಾಡಿಕೊಳ್ಳುವಂತಹ ಒಂದು ಶಕ್ತಿ, ಕಾಪಾಡಿಕೊಳ್ಳುವಂತಹ ಒಂದು ಮನೋಭಾವ, ನಮ್ಮ ದೇಹವನ್ನು ನಮ್ಮ ಆರೋಗ್ಯವನ್ನು ಸುಧಾರಣೆಯಲ್ಲಿ ಇಟ್ಟುಕೊಳ್ಳುವಂತಹ ಒಂದು ಕರ್ತವ್ಯ ನಮ್ಮದಾಗಿರುತ್ತೆ. ಇದನ್ನು ಅರ್ಥ ಮಾಡಿಕೊಂಡರೆ ನಮ್ಮ ದೇಹದಲ್ಲಿರುವ ಆರೋಗ್ಯವನ್ನು ನಾವು ಸುಧಾರಣೆ ಮಾಡ್ಕೋಬೇಕಾದ್ರೆ ಅನೇಕ ಬಡಬಗ್ಗರಿಗೆ ತಮಗೆ ಆಗಿರುವಂತಹ ಕುಂಠಿತವನ್ನು ಹೋಗಲಾಡಿಸಲು ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಲಕ್ಷಗಳು ಖರ್ಚು ಮಾಡಿಕೊಂಡು ಹೋಗಬೇಕಾಗುತ್ತೆ. ಅಂತ ಒಂದು ದಶೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯವರು ಮತ್ತು ನಮ್ಮ ಎಂ ಇ ಜೆ ಮೆಡಿಕಲ್ ಕಾಲೇಜಿನವರು, ಸಿ ಜಿ ಮತ್ತು ಇ ಡಿ ಟೀಮಿನವರು ಈ ಒಂದು ವ್ಯವಸ್ಥೆಯನ್ನ, ಉಚಿತವಾದ ಒಂದು ಆರೋಗ್ಯ ಶಿಬಿರವನ್ನ ನಡೆಸಿರುವುದು, ಏರ್ಪಾಟು ಮಾಡಿರುವುದು ನಮಗೊಂದು ಸೌಭಾಗ್ಯ. ಇದನ್ನ ನಮ್ಮ ಈ ಮೂರು ವಾರ್ಡಿನ ಎಲ್ಲ ಸಾರ್ವಜನಿಕರು ಉಪಯೋಗಿಸಿಕೊಂಡು ನಮ್ಮ ಆರೋಗ್ಯ ನಾವು ಕಾಪಾಡಿಕೊಂಡು ಈ ಒಂದು ವ್ಯವಸ್ಥೆಯನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ನಾನು ನಮ್ಮ ಎಲ್ಲ ಸಾರ್ವಜನಿಕ ಮಿತ್ರರಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ.
ಇನ್ನು ಮೂರನೇ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಅನೇಕ ನಮ್ಮ ಮಾತೃಶ್ರೀಗಳು, ತಾಯಂದಿರು ಮತ್ತು ನಮ್ಮ ಅಕ್ಕ ತಂಗಿಯರು ಬಂದಿದ್ದಾರೆ. ಕೆಲವು ವಿಚಾರಗಳನ್ನ ಓಪನ್ ಆಗಿ ಮಾಡ್ಕೊಳ್ಳೋದು, ಹೇಳ್ಕೊಳ್ಳೋಕೆ ಆಗೋಲ್ಲ. ಅಂತಹ ಸಮಯದಲ್ಲಿ ಇಲ್ಲಿ ಬಂದಿರುವಂತಹ ಲೇಡಿ ಡಾಕ್ಟರ್ಸ್ ಇದ್ದಾರೆ. ನಿಮಗೆ ಯಾವುದೇ ಒಂದು ಕುಂಠಿತ ಇದ್ರೆ, ನಿಮ್ಗೆ ಸಮಸ್ಯೆ ಇದ್ರೆ, ನೀವು ಓಪನ್ ಆಗಿ ಅವ್ರ ಹತ್ರ ಹೇಳಿಕೊಂಡು ನಿಮ್ಮ ಆರೋಗ್ಯವನ್ನು ಸುಧಾರಿಸಿಕೊಂಡು ಇಲ್ಲಿ ಉಚಿತವಾದ ಔಷಧಿಗಳನ್ನು ಕೊಡ್ತಾ ಇದ್ದಾರೆ. ಈ ಉಚಿತ ಔಷಧಿಗಳ ಒಂದು ಉಪಯೋಗವನ್ನು ತಾವು ಪಡ್ಕೋಬೇಕು. ಈ ಇಂಥ ದೊಡ್ಡದೊಂದು ಕಾರ್ಯಕ್ರಮವನ್ನ ನಮ್ಮ ಮುಂದೆ ಕೂತಿರುವಂತ ಮಾಧ್ಯಮ ಮಿತ್ರರು ಎಲ್ಲ ಸಹ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಸುಮಾರು ಒಂದು ತಿಂಗಳಿಂದ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ತಾಲೂಕಿನ ಅಧ್ಯಕ್ಷರಾಗಿರುವಂತಹ ಹುಸೇನ್ ಸಾಹೇಬರು ಅತಿ ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ನಿಜಕ್ಕೂ ಅವರಿಗೆ ಈ ಸಮಾಜ ಸೇವೆ ಮಾಡುವಂತ ಉದ್ದೇಶ ದೇವರು ದಯಪಾಲಿಸಲಿ. ಇನ್ನು ಮುಂದೆ ಅವರ ಒಂದು ಪರೋಭಿವೃದ್ಧಿ ಆಗಿ ಅವರು ಬರೀ ಕರ್ನಾಟಕ ರಕ್ಷಣಾ ವೇದಿಕೆಯ ಕನ್ನಡದ ನಾಡು ನುಡಿ ಜಲವನ್ನು ಕಾಪಾಡಿಕೊಡೋದು ಒಂದೇ ಅಲ್ಲದೆ ಸಾರ್ವಜನಿಕರ ಸೇವೆಯಲ್ಲೂ ಸಹ ನಿರಂತರವಾಗಿ ಅವರನ್ನು ತಾವು ತೊಡಗಿಸಿಕೊಂಡು ತಮ್ಮ ಕೆಲಸವನ್ನು ಮಾಡಿ ಮುಂದಿನ ಒಂದು ಭವಿಷ್ಯದಲ್ಲೂ ಸಹ ಅವರು ರಾಜಕೀಯದಲ್ಲಾಗಿರ್ಬೋದು, ಸಮಾಜ ಸೇವೆ ಮಾಡೋಕ್ಕಾಗಿರ್ಬೋದು, ಅಥವಾ ಇನ್ನೊಬ್ಬರಿಗೆ ಸೇವೆ ಮಾಡೋಕ್ಕಾಗ ಆಗಿರ್ಬೋದು, ಅವರು ತಮ್ಮ ಸೇವೆಯನ್ನ ತಮ್ಮ ಒಂದು ಕರ್ತವ್ಯವನ್ನ ನಿರಂತರವಾಗಿ ನಡೆಸಿಕೊಂಡು ಹೋಗ್ಲಿ. ದೇವರು ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯಗಳನ್ನು ಕೊಳ್ಳಿ ಅಂತ ಹೇಳ್ತಾ ನಾನು ಈ ಮಾತುಗಳನ್ನು ಮಾತನಾಡೋ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಾ ಈ ವಾರ್ಡಿನ ಎಲ್ಲ ಸಾರ್ವಜನಿಕ ಮಿತ್ರರಲ್ಲಿ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಮೂರು ಗಂಟೆವರೆಗೂ ಈ ಒಂದು ತಪಾಸಣೆ ಶಿಬಿರ ಇರುತ್ತೆ. ಮೂರು ಗಂಟೆವರೆಗೂ ನೀವು ಯಾರು ತಪಾಸಣೆ ಮಾಡ್ಕೊಂಡಿದ್ದೀರಾ, ಅವ್ರು ಯಾರು ಬಂದಿಲ್ಲ ಅವ್ರನ್ನೂ ಸಹ ಇಲ್ಲಿ ಕಳಿಸಿ ಈ ತಪಾಸಣಾ ಶಿಬಿರವನ್ನು ಪೂರ್ತಿಯಾಗಿ ಯಶಸ್ವಿ ಮಾಡಿಕೊಂಡು ತಾವು ಉಪಯೋಗಿಸ್ಕೋಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಮತ್ತೆ ಎಂ ಇ ಜೆ ನಮ್ಮ ಹಾಸ್ಪಿಟ್ಲ್ ಮೆಡಿಕಲ್ ಕಾಲೇಜಿನವರು ಸಹ ತುಂಬ ಎಲ್ಲ ಅನೇಕ ಕಡೆ ನಾನು ನೋಡಿದ್ದೀನಿ. M E J hospital medical ಕಾಲೇಜಿನವರು ತುಂಬ ಅದಾ ಉದಾರವಾಗಿ ಕೆಲಸಗಳನ್ನು ಮಾಡಿಕೊಡ್ತಾರೆ. ದೇವರ ಸೃಷ್ಟಿ, ದೇವರು ನಮಗೆ ಸೃಷ್ಟಿ ಮಾಡಿದ ದೇವರು ಮೊದಲನೇ ದೇವರಾದರೆ ನಮ್ಮ ಪ್ರಾಣವನ್ನು ಉಳಿಸುವಂತಹ ದೇವರು ವೈದ್ಯಾಧಿಕಾರಿಗಳು. ಇದನ್ನು ತಾವು ಗಣನೆಗೆ ತಗೋಬೇಕು. ಕೆಲವೇ ಕೆಲವೇ ಸೆಕೆಂಡ್ನಲ್ಲಿ ನಾವು ಪ್ರಾಣ ಹೋಗುವಾಗ ನಮ್ಮನ್ನ ಹಾಸ್ಪಿಟ್ಲ್ಗೆ ಕರ್ಕೊಂಡೋಗಿ ವೈದ್ಯ ಅಧಿಕಾರಿಗಳಿಂದ ಒಂದು ಚಿಕಿತ್ಸೆಯನ್ನು ಪಡೆದು ನಮ್ಮ ಪ್ರಾಣವನ್ನು ಕಾಪಾಡುವಂತ ಒಂದು ಕರ್ತವ್ಯ ವೈದ್ಯಾಧಿಕಾರಿಗಳಾಗಿರುತ್ತೆ. ಅವರು ವೈದ್ಯಾಧಿಕಾರಿ ತರಬೇತಿಯನ್ನು ಮಾಡಿ, ಅವರು ತರಬೇತಿಯನ್ನು ಮಾ ಪಡ್ಕೊಂಡು ಆದ್ಮೇಲೆ ಅವ್ರ ಹತ್ರ ಒಂದು ಪ್ರಮಾಣ ವಚನ ಮಾಡಿಸ್ತಾರೆ. ಏನಪ್ಪ ಪ್ರಮಾಣ ವಚನ? ನನಗೆ ಏನೇ ಕಷ್ಟ ಕ- ಕಷ್ಟಗಳಿರಲಿ, ಎಷ್ಟೇ ನಾನು ಬ್ಯುಸಿಯಾಗಿರಲಿ, ಎಷ್ಟೇ ನನಗೆ ತೊಂದರೆ ಇರಲಿ, ಪೇಷಂಟನ್ನ, ರೋಗಿಯನ್ನ, ಅವನ ಪ್ರಾಣವನ್ನು ಕಾಪಾಡುವಂತಹ ಮೊಟ್ಟ ಮೊದಲನೆಯ ಜವಾಬ್ದಾರಿ ನನ್ನದು ಅಂತ ಹೇಳಿ ಪ್ರಮಾಣ ವಚನ ಮಾಡಿ ವೈದ್ಯಾಧಿಕಾರಿಗಳ ಒಂದು ಸರ್ಟಿಫಿಕೇಟ್ ಅನ್ನು ಕೊಟ್ಟು ಕಳಿಸ್ತಾರೆ. ಆ ನಿಟ್ಟಿನಲ್ಲಿ ವೈದ್ಯಾಧಿಕಾರಿಗಳು ಅಷ್ಟೇ, ನೀವು ದೇವರು ಬಿಟ್ಟರೆ ಎರಡನೇ ದೇವರಾಗಿ ನಮ್ಮ ಸಾರ್ವಜನಿಕ ಮಿತ್ರರು ಭಾಗವಹಿಸ್ತಿದ್ದಾರೆ. ಆ ಸೇವೆಯನ್ನು ತಾವು ಮಾಡಬೇಕು ಅಂತೇಳಿ ನಾವು ಎಂ ಇ ಜೆ ಮೆಡಿಕಲ್ ಕಾಲೇಜಿನ ಎಲ್ಲ ವೈದ್ಯಾಧಿಕಾರಿಗಳ ಮಿತ್ರರಲ್ಲಿ ಮತ್ತು ಇಲ್ಲಿ ಬಂದಿರುವಲ್ಲ ಎಲ್ಲ ಆ ಮೆಡಿಕಲ್ ಟೀಮಿಗೂ ಸಹ ನಾನು ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಭುವನೇಶ್ವರಿ. ಅಸ್ಸಲಾಂ ಅಲೈಕುಂ.